ಹಾಯ್ ಹಲೋ ನಮಸ್ಕಾರಗಳೇ, ನಾನು ನಿಮ್ಮ Vinu. Welcome back to Vinu kannadadasanchari ಚಾನಲ್ಗೆ. ನಾನು ಇವತ್ತು ಹೊರಟಿರೋದು ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ನೋಡಬೇಕಂದ್ರೆ ಬೇರೆ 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 ಕಡೆ ಇದೆ. ಸೊ ನಾನು ಇವತ್ತು ಬಂದಿದ್ದೀನಿ ರಾಮೇಶ್ವರಂಗೆ. ರಾಮೇಶ್ವರಂನ ಪಕ್ಕದಲ್ಲೇ ಒಂದು ಜ್ಯೋತಿರ್ಲಿಂಗನ ರೆಪ್ರೆಸೆಂಟ್ ಮಾಡುವಂಥ ಒಂದು ಮನೆ ಥರ ಮಾಡಿದ್ದಾರೆ. ಸೊ ಅದನ್ನು ನಾನು ನಿಮಗೆ ನೋಡಿ ಇಲ್ಲಿ ಬ್ಯಾಕ್ ಸೈಡ್ ಕಾಣಿಸ್ತಿದ್ಯಾ ಹನ್ನೆರಡು jyotirlinga ಅಂತ ಹೇಳ್ಬಿಟ್ಟು. ಸೊ ಇದನ್ನು ನಾನು ನಿಮ್ಗೆ ಒಳಗಡೆ ಹೋಗ್ಬಿಟ್ಟು ಯಾವ್ಯಾವ ಥರ ಜ್ಯೋತಿರ್ಲಿಂಗಗಳಿದೆ ಅನ್ನೋದನ್ನು ದರ್ಶನ ಮಾಡಿಸ್ತೀನಿ, ಬನ್ನಿ. ಸೊ ಒಳಗಡೆ ವಿಡಿಯೋ ಪರ್ಮಿಷನ್ ಇದೆಯಂತೆ, ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಡೀರಿ ಹೋಗೋಣ. ಟೈಮಿಂಗ್ಸ್ ಬಂದ್ಬಿಟ್ಟು ಏಯ್ಟ್ ತರ್ಟಿ ಎ ಎಮ್ಮಿಂದ ಟ್ವೆಲ್ ತರ್ಟಿ ಪಿ ಎಮ್ ಮತ್ತು four P M to eight P ಎಮ್ವರೆಗೂ. ಇಲ್ಲಿ ನೀವು ಕಾಣ್ಬೋದು ಎಂಟ್ರಿ ಫ್ರೀ ಇದೆ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ jyotirlinga ಇದೇನು ನಿಮ್ಗೆ ಕಾಣಿಸ್ತಿದೆ, ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ಒಳಗಡೆ ಹೋಗ್ಬಿಟ್ಟು ನೋಡ್ಬೋದು. ಇದು ಬಂದ್ಬಿಟ್ಟು ಎಂಟ್ರಿ, ನಮಗೆ ಇಲ್ಲಿ ಎಂಟ್ರಿ ಮಾಡ್ಕೊತಾರೆ. ನಾವು ಎಂಟ್ರಿ ಮಾಡಿಬಿಟ್ಟು ಒಳಗೆ ಹೋಗೋಣ. ಗುರುಗಳೇ, ನಾವು ಮುಂದೆ ಬಂದಿದ್ದ ತಕ್ಷಣ ಸೊ ಇಲ್ಲಿ ಹೋದ್ಮೇಲೆ ಹನ್ನೆರಡು ಜ್ಯೋತಿರ್ಲಿಂಗಗಳ ದರ್ಶನ ಇವರು ಮಾಡಿಸ್ತಾರೆ. ಸೊ ಫಸ್ಟ್ ಬಂದಿದ್ದ ತಕ್ಷಣವೇ ಇಲ್ಲಿ ನೋಡಿ ನಮಗೆ ಮೊದಲನೆಯ jyotirlinga. ಈ jyotirlinga ಬಂದ್ಬಿಟ್ಟು ರಾಮೇಶ್ವರಂನ ಈಗ ನಾವು ಪ್ರೆಸೆಂಟ್ ಏನಿದ್ದೀವಿ ಆ jyotirlinga. I hope ನಿಮಗೆಲ್ಲ ಖುಷಿ ಆಗುತ್ತೆ ಅನಿಸುತ್ತೆ. ಯಾರ್ಯಾರು ಈಶ್ವರನ ಭಕ್ತರಿದ್ದಾರೋ ಅವರೆಲ್ಲ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಸೆಕೆಂಡ್ ಬಂದ್ಬಿಟ್ಟು ಸೋಮನಾಥ, ನಿಯರ್ ಗುಜರಾತ್ ಹತ್ರ. ಇಲ್ಲಿ ನೋಡಿ ಈ ಥರ ಇರುತ್ತಂತೆ ಗುರುಗಳೇ. ಅದಾದಮೇಲೆ ಇದು ಬಂದ್ಬಿಟ್ಟು ನಾಗೇಶ್ವರ್, ಅಂದರೆ ನಿಯರ್ ದ್ವಾರಕಾ, ಸೌರಾಷ್ಟ್ರ, ಗುಜರಾತ್ ಹತ್ರ. ಸೊ ಗುಜರಾತಲ್ಲಿ ಎರಡು jyotirlinga ಇದೆ. ಸೊ ಇದು ಈ ಶೇಪಲ್ಲಿರುತ್ತೆ ನೋಡ್ಕೊಳ್ಳಿ. ಬಂದ್ಬಿಟ್ಟು ಜಾರ್ಖಂಡಲ್ಲಿ. ಸೊ ಇದು ನಾಲ್ಕನೇ jyotirlinga. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಐದನೇ jyotirlinga ಬಂದ್ಬಿಟ್ಟು ಗಿರಿನೇಶ್ವರ್, ಮಹಾರಾಷ್ಟ್ರದಲ್ಲಿ ಇದೆ. ಇದು ಈ ಶೇಪಲ್ಲಿರುತ್ತೆ. ಇದು ನೀವೇನು ಕಾಣ್ತಿದೆ ಸೇಮ್ ಎಕ್ಸಾಕ್ಟ್ ಅದೇ ಶೇಪಲ್ಲಿರುತ್ತೆ. ಒಂದು ಎರಡು ಮೂರು ನಾಲ್ಕು ಐದು ಮಹಾರಾಷ್ಟ್ರದ ಗಿರಿನೇಶ್ವರ್ ಲಿಂಗನ ನೋಡಿದ್ರಲ್ವ. ಇದು ಬಂದ್ಬಿಟ್ಟು ಮಹಾಕಾಲೇಶ್ವರ್ ಅಂತ, ಉಜ್ಜಯಿನಿ, ಮಧ್ಯಪ್ರದೇಶ್. ಸಖತ್ತಾಗಿದೆ ನೋಡಿ. ಈಶ್ವರ ಸ್ವಾಮಿಯವರು ಎಷ್ಟು ಚೆನ್ನಾಗಿದ್ದಾರೆ ಅಂತ ಶೇಪ್ ಸಮೇತ ಕೊಟ್ಟಿದ್ದಾರೆ. ಇಲ್ಲಿ ಮೂರನೇ ಕಣ್ಣು ಸಹ ಇಟ್ಟಿದ್ದಾರೆ, ಮತ್ತು ಐದು ತಲೆಯ ಹಾವು ಸಹ ಇದೆ. ಅದಾದಮೇಲೆ ನೋಡಿ ಇಲ್ಲಿ ನೋಡಿದ್ರೆ ನೋಡಿ ಗುರು ಎಷ್ಟು ಚೆನ್ನಾಗಿ ಲಿಂಗನ ಮಾಡಿದ್ದಾರೆ. ನೀವು ಫಸ್ಟಲ್ಲಿ ಬಂದಿದ ತಕ್ಷಣ ಈ ಥರ ಆ ಕಡೆ ಈ ಕಡೆ ಎರಡೂ ಕಡೆ ಜ್ಯೋತಿರ್ಲಿಂಗಗಳು ಕಾಣಿಸುತ್ತೆ. ಏಳನೇ jyotirlinga ಬಂದ್ಬಿಟ್ಟು ಕೇದಾರ್ನಾಥ್. ಇದು ಸಿಕ್ಕಾಪಟ್ಟೆ ಫೇಮಸ್ಸು. ವರ್ಷ ವರ್ಷ ಸುಮಾರು ಜನ ಇಲ್ಲಿಗೆ ಹೋಗ್ತಾರೆ. ಆ jyotirlinga ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ನೋಡಿ, ಈ ಥರ ಇರುತ್ತೆ. ಈ ದೇವ್ರ ಬಗ್ಗೆ ಅಲ್ಲೇ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ನೀವು ಪಾಸ್ ಮಾಡಿಬಿಟ್ಟು ನೋಡ್ಕೋಬೋದು. ಇದು ಮಲ್ಲಿಕಾರ್ಜುನಾರ್ ಅಂತ ತಮಿಳಲ್ಲಿ ಪ್ರನೌನ್ಸ್ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಶ್ರೀಶೈಲಂ, ಅಂದರೆ ಆಂಧ್ರ ಪ್ರದೇಶದ ಶ್ರೀಶೈಲಂ ಇದೆ. ಶ್ರೀಶೈಲಮಲ್ಲಿದೆ ನೋಡಿ ಯಾವ ಥರ ಇದೆ ಅಂತ. ಇದು ಬಂದ್ಬಿಟ್ಟು ಏಳನೇ jyotirlinga ಭೀಮಾಶಂಕರ್ ಅಂತ, ನಿಯರ್ ಪುಣೆ, ಮಹಾರಾಷ್ಟ್ರ. ಈ ದೇವರು ಬಂದ್ಬಿಟ್ಟು ಇಲ್ಲಿ ನೋಡಿ ಈ ಥರ ಕಾಣಿಸ್ತಾರೆ. ಆ್ಯಕ್ಚುಲಿ ಮಹಾರಾಷ್ಟ್ರದಲ್ಲಿ ಇದು ಎರಡನೇ jyotirlinga. ಮಹಾರಾಷ್ಟ್ರದಲ್ಲೇ ಮೂರು ಜ್ಯೋತಿರ್ಲಿಂಗಗಳಿದೆ. ಇಲ್ಲಿ ನೋಡಿ, ತ್ರಯಂಬಕೇಶ್ವರ ನಿಯರ್ ನಾಸಿಕ್, ಮಹಾರಾಷ್ಟ್ರ. ಈ ದೇವರು ಯಾವ ಥರ ಕಾಣಿಸ್ತಾರೆ ಅಂತ ಇಲ್ಲಿ ನೋಡಿ. ಇದು ಮಹಾರಾಷ್ಟ್ರದ ಮೂರನೇ jyotirlinga. ಹತ್ತು jyotirlinga darshan ಆಯ್ತಲ್ವಾ, ಈಗ ಇನ್ನೂ ಎರಡು ಬಾಕಿ ಇದೆ. ಆ ಎರಡನ್ನೂ ತೋರಿಸ್ತೀನಿ, ಆ ಎರಡನ್ನೂ ನೋಡಿ ಎಂಜಾಯ್ ಮಾಡಿ. ಹನ್ನೆರಡು ಜ್ಯೋತಿರ್ಲಿಂಗಗಳು ನೋಡ್ಬೇಕಂದ್ರೆ ಸುಮಾರು ಟ್ರಾವೆಲ್ ಮಾಡಬೇಕು. ಸೊ ನಿಮ್ಮ ಕೈಯಲ್ಲಿ ಆದರೆ ಟ್ರಾವೆಲ್ ಮಾಡಿ, ಇಲ್ಲಾಂದರೆ ಇದು ಆ್ಯಕ್ಚುಲಾಗಿ ಅಲ್ಲಿ ಟ್ರಾವೆಲ್ ಮಾಡಿದ್ರು ಒಳಗಡೆ ಫೋಟೋ ತೆಗಿಯೋಕ್ಕೆ ಬಿಡಲ್ಲ. ಹಾಗಾಗಿ ಅಲ್ಲಿ ತೆಗೆದಿರುವಂಥ ರೆಫರೆನ್ಸ್ ಫೋಟೋಸ್ ತಗೊಂಡು ಆಧಾರದ ಮೇಲೆ ಇದನ್ನು ಮಾಡಿದ್ದಾರೆ. ಸೊ ಇದನ್ನು ನೋ ನೋಡಬೇಕು ಅಂತ, ಇದನ್ನು ನಿಮ್ಗೆ ತೋರಿಸ್ಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ, ಓಕೆನಾ ಗುರುಗಳೇ? ಹನ್ನೊಂದನೇ ಲಿಂಗ ವಿಶ್ವನಾಥ್, ಸೋರ್ ಆಫ್ ಗಂಗಾಸ್, ಕಾಶಿ, ಉತ್ತರ ಪ್ರದೇಶ. ಇದು ಅಷ್ಟೇ ಸಿಕ್ಕಾಪಟ್ಟೆ ಫೇಮಸ್ಸು, ಸಿಕ್ಕಾಪಟ್ಟೆ ಜನರು ಹೋಗ್ತಾರೆ. ವರ್ಷ ವರ್ಷವೂ ಕಾಶಿಯಲ್ಲಿ ಯಾತ್ರಿಕರ ಸಂಖ್ಯೆ ತುಂಬ ಜಾಸ್ತಿ ಆಗ್ತಿದೆಯಂತೆ. ನೋಡಿ ಈ ಥರ ಕಾಣಿಸ್ತಿದೆ ಗುರುಗಳೇ. ಲಾಸ್ಟ್ ಮಧ್ಯಪ್ರದೇಶ್ ಅಂದರೆ ಸೆಂಟ್ರಲ್ಲಿ ಓಂಕಾರೇಶ್ವರ ಅವ್ರು ನೋಡಿ ಯಾವ ಥರ ಕಾಣಿಸ್ತಾರೆ. ಅಲ್ಲಿರುವಂಥ ಈಶ್ವರ ಸ್ವಾಮೀಜಿಯವರು ಯಾವ ಥರ ಕಾಣಿಸ್ತಾರೆ. ಇದು ಎಂಟ್ರಿ. ಇದಾದಮೇಲೆ ಅಲ್ಲಿ ನೋಡಿ ಸುತ್ತಲೂ ಜ್ಯೋತಿರ್ಲಿಂಗಗಳು, ಅಂದರೆ ಈ ಕಡೆ ಆರು ಮತ್ತು ಈ ಕಡೆ ಆರು. ನೀವು ಯಾವತ್ತಾದರೂ ರಾಮೇಶ್ವರಂ ಬಂದರೆ ಖಂಡಿತವಾಗೂ ವಿಸಿಟ್ ಮಾಡಿ. ಒಂಥರ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಓಕೆನಾ ಗುರುಗಳೇ? I hope ನಿಮಗೆ ಈ jyotirlinga darshan ತುಂಬ ಇಷ್ಟ ಆಯಿತು ಅನಿಸುತ್ತೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಸೊ ಇನ್ನೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದು ಎಲ್ಲೂ ಇಲ್ಲ, ಅಗ್ನಿತೀರ್ಥ ಪಕ್ಕದಲ್ಲೇ ಇದೆ ಇದು. ಸೊ ನೀವು ಆ ದಾರಿಯಲ್ಲಿ ಹೋಗ್ತಾ ಹೋಗ್ತಾನೆ ನಿಮ್ಗೆ ಲೆಫ್ಟ್ ಸೈಡಲ್ಲಿ ಕಾಣುತ್ತೆ. ನೀವು ಫ್ರೀ ಇದ್ದರೆ ಒಂದು ಹತ್ತು ನಿಮಿಷ ಬಂದ್ಬಿಟ್ಟು ಈ ಜ್ಯೋತಿರ್ಲಿಂಗನ ವಿಸಿಟ್ ಮಾಡಿ, ಓಕೆನಾ?